ನಮಸ್ತೆ ಸ್ನೇಹಿತರೆ, ನನ್ನೆಲ್ಲ ಪ್ರತಿನಿಧಿ ಮಿತ್ರರಿಗೆ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ ನನ್ನ ಈ 25 ವರ್ಷದ ಪ್ರತಿನಿಧಿಯ ಅನುಭವವನ್ನು ತಮ್ಮ ಮುಂದೆ ಹಂಚ್ಕೋಬೇಕು. ನನ್ನಲ್ಲಿ ಬಂದಂಥ ಏರುಪೇರುಗಳು ಇವೆಲ್ಲವನ್ನು ಹೇಗೆ ಮೆಟ್ಟು ನಿಂತು ಈ ಪ್ರತಿನಿಧಿಯಾಗಿ 25 ವರ್ಷಗಳನ್ನು ಪೂರೈಸಿದ್ದೀನಿ. ನಮ್ಮಲ್ಲೂ ಸಹ 2001ರಲ್ಲಿ ನಾನು ಪ್ರತಿನಿಧಿಯಾಗಿ ಏಜೆನ್ಸಿ ತಗೋಬೇಕು ಅಂತ ಅಂದ್ಕೊಂಡಾಗ ಹತ್ರದ ಎಲ್ಲ ಸ್ನೇಹಿತರನ್ನು ಕೇಳಿದಾಗ ಅವರು ಒಂದೇ ಹೇಳಿದ್ದು, 2001ರಲ್ಲಿ ಈ ನಮ್ಮ ಏರಿಯಾದಲ್ಲೇ 2-3 ಜನ ಏಜೆಂಟ್ ಇದ್ದಾರೆ, ನಮ್ಮ ಕಂಪ್ನಿನಲ್ಲೇ 2-3 ಜನ ಇದ್ದಾರೆ, ನಮ್ಮೂರಲ್ಲೇ 3 ಜನ ಇದ್ದಾರೆ, ಮನೆ ಮನೆಗೂ ಎಲ್ಲರೂ ಆಲ್ರೆಡಿ ಪಾಲಿಸಿ ಮಾಡಿಸಿದ್ದಾರೆ, ಇವಾಗ ನೀವು ಏಜೆನ್ಸಿ ತಗೊಂಡು ಏನು ಮಾಡ್ತೀಯಾ, ಹೆಂಗೆ ಬದುಕೋಕ್ಕಾಗತ್ತೆ, ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡು. 2001ರಲ್ಲೂ ಸಹ ಹೇಳಿದ್ರು. ಆ ಸಮಸ್ಯೆ ಹೇಳಿದ ಮೇಲೂ ಸಹ ಧೈರ್ಯ ಮಾಡಿ ಪ್ರತಿನಿಧಿಯಾಗಿ ಹೊರಹೊಮ್ಮದೆ. ಹಾಗಂತೇಳಿ ಪ್ರತಿನಿಧಿ ಆದ ತಕ್ಷಣ ನನಗೆ ಪ್ರತಿದಿನ ಪಾಲಿಸಿಗಳು ಹೋದ ದಿನವೇ ಸಿಕ್ಕಿಲ್ಲ. ಆದರೆ ನನ್ನ ನಿರೀಕ್ಷೆ ಏನಾಗಿತ್ತು ಅಂದರೆ, ಪಾಲಿಸಿ ಆಗುತ್ತೋ ಬಿಡುತ್ತೋ, ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಪಾಲಿಸಿಯ ಬೆನಿಫಿಟ್ ಬಗ್ಗೆ, ಪಾಲಿಸಿ ತಗೊಂಡಾಗ ಕುಟುಂಬಕ್ಕೆ ಅನುಕೂಲ ಆಗೋದು, ವೈಯಕ್ತಿಕವಾಗಿ ಅನುಕೂಲ ಆಗೋದು, ಮಕ್ಕಳ ಎಜುಕೇಷನ್ಗೆ ಏನು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಬಂದೆ. ಒಂದೇ ತಿಂಗಳು, 2 ತಿಂಗಳು, ಮೂರನೇ ತಿಂಗಳು, ದಿನ ಕಳೆದಂತೆ ದಿನ ಕಳೆದಂತೆ ಸತತವಾಗಿ ನನ್ನ ಪ್ರಯತ್ನ ಮಾಡ್ತಾ ಇದ್ದೆ. ಆದರೆ ನಾನು ಪಾಲಿಸಿ ತಗೊಂಡೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರಲಿಲ್ಲ. ಜನತೆಗೆ ಸರ್ವಿಸ್ ಕೊಡಬೇಕು, ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನುವಂಥ ಮನಸ್ಥಿತಿಯಿಂದ ಹೋಗ್ತಾ ಇದ್ದೆ. ದಿನ ಕಳೆದಂತೆ ದಿನ ಕಳೆದಂತೆ ಮೊದಲೇ ಆಗಲ್ಲ ಅಂತ ಹೇಳಿದವರು ಎರಡನೇ ದಿನ, ಎರಡನೇ ಸಾರಿ, ಮೂರನೇ ಸಾರಿ, 3 ತಿಂಗಳು, 6 ತಿಂಗಳು ಕಳೆದ ಮೇಲೆ ಅವರೇ ಹೇಗಿದೆ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನು ನೋಡಿದಾಗ ಓ ಒಂದೊಂದೇ ಒಂದೊಂದೇ ಪ್ರತಿದಿನ ನಮಗೆ, ನಾನು ಸಹ ಕೆಲಸ ಮಾಡ್ತಾಯಿದ್ದರಿಂದ ಒಂದು ಕಂಪ್ನಿನಲ್ಲಿ ಪಾರ್ಟ್ ಟೈಮಲ್ಲಿ ಮಾಡ್ತಾಯಿದ್ದೆ. ಭಾಳಷ್ಟು ಜನ ನಮಗೆ ಸಮಯ ಇಲ್ಲ, ಜನರಲ್ ಶಿಫ್ಟು, 12 ಅವರ್ ಡ್ಯೂಟಿ ಅಂತಾರಲ್ಲ, ನಾವು ಸಹ 12 ವರ್ಷಗಳ ಕಾಲ 12 ಅವರ್ ಡ್ಯೂಟಿ ಮಾಡಿ, ನೈಟ್ ಶಿಫ್ಟ್ ಮಾಡಿ, ಜನರಲ್ ಶಿಫ್ಟ್ ಮಾಡಿ, ಅದರ ಮಧ್ಯೆಯೇ ಸಹ LIC ಏಜೆನ್ಸಿನೂ ಸಹ ಎಷ್ಟಾಗುತ್ತೆ ಅಷ್ಟು ಆಗಲಿ ಅನ್ನುವಂಥ ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ದು. ಅದಕ್ಕೆ ಹಂತ ಹಂತವಾಗಿ ನನಗೆ ಕಂಪ್ನಿನಲ್ಲಿ ಏನು ಸ್ಯಾಲ್ರಿ ಸಿಗ್ತಾಯಿತ್ತೋ ಅದಕ್ಕಿಂತಲೂ ಜಾಸ್ತಿ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಆತ್ಮವಿಶ್ವಾಸ ಇನ್ಕ್ರೀಸ್ ಆಯಿತು, ಮಾಡ್ಬೋದು, ಮಾಡೋಣ. ಏಕೆಂದರೆ ನಾವು ಕಂಪ್ನಿನಲ್ಲಿ ಯಾವುದಾದ್ರೂ ಎಕ್ಸ್ಟ್ರಾ ಅಮೌಂಟ್ ಅಂದರೆ OT amount ಈ ಥರ ಬಂದ್ಬಿಟ್ಟಾಗ ಅದೇ ನಮಗೆ ದೊಡ್ಡ ಖುಷಿ ಅನ್ನಿಸ್ತಾ ಇತ್ತು. ಆದರೆ ಕಂಪ್ನಿ ಸ್ಯಾಲ್ರಿ ಜೊತೆಗೆ LIC commission ಬರೋಕ್ಕೆ ಸ್ಟಾರ್ಟ್ ಆದಾಗ ನನ್ನ ಖುಷಿ ಇಮ್ಮಡಿಗೊಳ್ತು. ಆಗ ಹಾಗೆ ಕಂಟಿನ್ಯೂ ಮಾಡಿದ್ವಿ, ಸತತ ಹೆಜ್ಜೆ ಮೇಲೆ ಹೆಜ್ಜೆ ಇಕ್ತಾ ಇದ್ವಿ. ಆವಾಗ ನಮಗೆ ಅರಿವಾಯಿತು, 6 ತಿಂಗಳು, ವರ್ಷ, 1.5 ವರ್ಷ, 2 ವರ್ಷ ಕಳೆದ ಮೇಲೆ ಪಾಲಿಸಿ ಮಾಡಿಸೋರು ಇದ್ದಾರೆ ಅಂತ. ಆ ನಿಟ್ಟಿನಲ್ಲೇ ಹೆಜ್ಜೆ ಇಕ್ತಾ ಬಂದಾಗ ಇವತ್ತು 25 ವರ್ಷವನ್ನು ಪೂರೈಸಿದ್ದೀವಿ ಸ್ನೇಹಿತರೆ. ನಾನು ಈ ಚಾನಲ್ನಲ್ಲಿ ಭಾಳಷ್ಟು ಹೇಳಬೇಕು ಅನ್ನೋದಿದೆ. ಬರೀ ನನ್ನ ವೈಯಕ್ತಿಕವಾಗಲ್ಲ, ಕಸ್ಟಮರ್ ಹತ್ರ ಹೇಗೆ ಅಬ್ಜೆಕ್ಷನ್ನ ಹ್ಯಾಂಡ್ಲ್ ಮಾಡಬೇಕು, ಟೈಮ್ ಮೇಂಟೆನೆನ್ಸ್ ಹೇಗೆ ಮಾಡಬೇಕು, ಹೇಗೆ ನಮ್ಮ ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಎಲ್ಲದ್ರ ಬಗ್ಗೆ ಸುಸ್ತಾರವಾಗಿ ತಮ್ಮ ಮುಂದೆ ಮಾತಾಡೋದಿದೆ. ಹಾಗಾಗಿ ನೀವು ಸಹ ಕಾಮೆಂಟ್ ಬಾಕ್ಸಲ್ಲಿ ಯಾವ ವಿಚಾರದ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಕಾಮೆಂಟ್ ಮಾಡಿದ್ರೆ ಆ ವಿಚಾರದ ಬಗ್ಗೆನೇ ನಾನು ವಿಡಿಯೋ ಮಾಡೋದಕ್ಕೆ ಸಿದ್ಧನಿದ್ದೀನಿ. ಹಾಗಾಗಿ ತಾವು ಅದಕ್ಕೆ ಇಂಥ ಮುಂಚಿತವಾಗಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳನ್ನ ನೋಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನಿವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋಕ್ಕೋಸ್ಕರ ನಾನು ತಯಾರಿ ನಡೆಸ್ಕೊಳ್ತೀನಿ. ಧನ್ಯವಾದಗಳು. Thank you, thank you very much.